ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಮೆಗಾ ಮೀಟಿಂಗ್, ಮತ್ತೊಂದು ಮೆಗಾ ಮೀಟಿಂಗ್. ಕುಮಾರಸ್ವಾಮಿಯವರ ನಿವಾಸಕ್ಕೆ ಭೇಟಿ ನೀಡಲಿದ್ದಾರೆ BY Vijayendra ಅವರು. 8 ಗಂಟೆಗೆ ಕುಮಾರಸ್ವಾಮಿ ಅವರು ವಿಜಯೇಂದ್ರ ಅವರು ರಹಸ್ಯ ಸಭೆಯನ್ನು ನಡೆಸ್ತಾರೆ. ಅಮಿತ್ ಶಾ ಅವರ ಸೂಚನೆಯ ಮೇರೆಗೆ ನಡೆಯಲಿದೆ ಈ ಒಂದು ಸಭೆ. ವಿಜಯೇಂದ್ರಗೆ ಡೀಟೇಲ್ ಆಗಿ ಹೇಳಿ ಕಳಿಸಿದ್ದಾರೆ ಅಮಿತ್ ಶಾ ಅವರು ಏನ್ ಮಾತಾಡಬೇಕು ಅನ್ನೋದನ್ನ. ಕುಮಾರಸ್ವಾಮಿ ಅವರು ವಿಜಯೇಂದ್ರ ಅವರ ಮೀಟಿಂಗ್ ಬಳಿಕ ಇವತ್ತು ರಾತ್ರಿ ಬೆಳವಣಿಗೆಗಳು ನಡೀಬಹುದು. ಅಮಿತ್ ಶಾ ಅವರ ನಿವಾಸಕ್ಕೆ ಮತ್ತೆ ಜೊತೆಯಾಗಿ ಇಬ್ಬರು ಬರಬಹುದು. HDK Amit Shah ಸಭೆಯ ಬಳಿಕ ಕರ್ನಾಟಕದ ಬಗ್ಗೆ ಕ್ಲಿಯರ್ ಪಿಕ್ಚರ್ ಸಿಗುತ್ತೆ. ದೆಹಲಿಯಲ್ಲಿ ಕೆಲವೇ ಕ್ಷಣಗಳಲ್ಲಿ ಮತ್ತೊಂದು ಮೆಗಾ ಮೀಟಿಂಗ್, ಅದು 8 ಗಂಟೆಗೆ ನಿಗದಿಯಾಗಿದೆ. ಎಸ್, ಅಫ್ಕೋರ್ಸ್, ಒಂದು ಕಡೆ 136 ಶಾಸಕರ ಸದೃಢ ಸಂಖ್ಯಾಬಲವನ್ನು ಹೊಂದಿರತಕ್ಕಂಥ ಕಾಂಗ್ರೆಸ್ ಸರ್ಕಾರಕ್ಕೆ ಯಾವುದೇ ರೀತಿಯಾದಂತಹ ಆತಂಕ ಇಲ್ಲ ಅಂತ ಎಲ್ಲರೂ ಅನ್ಕೊಂಡಿದ್ರು. ಸದೃಢವಾಗಿ ಇನ್ನು 5 ವರ್ಷಗಳ ಕಾಲ ಸುಭದ್ರವಾಗಿರ್ತಕ್ಕಂಥ ಸರ್ಕಾರವನ್ನ ಸಿದ್ದರಾಮಯ್ಯನವರು ಕೊಡ್ತಾರೆ ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದರೆ ಶಾಸಕರ ಮುಖೇನ ಸರ್ಕಾರವನ್ನ ಅಸ್ಥಿರಗೊಳಿಸ್ಲಿಕ್ಕೆ ಸಾಧ್ಯವಾಗೋದಿಲ್ಲ ಅಂತ ಅರ್ತಿರ್ತಕ್ಕಂಥ ಬಿಜೆಪಿ ನಾಯಕರು ಬಹುಶಃ ಕಾನೂನಾತ್ಮಕವಾಗಿ ಪ್ರಾಸಿಕ್ಯೂಷನ್ ಅನುಮತಿ ಪಡ್ಕೊಂಡು ಸಿದ್ದರಾಮಯ್ಯನವರಿಗೆ ಕೇಸ್ಗಳ ಕುಣಿಕೆಯನ್ನ ಬಿಗಿಗೊಳಿಸ್ಲಿಕ್ಕೆ ಪ್ಲಾನ್ ಅನ್ನ ಮಾಡಿದ ಹಾಗೆ ಕಾಣಿಸ್ತಾ ಇದೆ. ಅದರ ಭಾಗವಾಗಿಯೇ ಇದೀಗ ಕುಮಾರಸ್ವಾಮಿ ಅವರು, ವಿಜೇಂದ್ರ ಅವರು, ಅಮಿತ್ ಶಾ ಅವರು ಮೂವರು ಸಹ ಸಭೆಯನ್ನ ನಡೆಸಿರುವಂತದ್ದು. ಮತ್ತು ಇನ್ನೇನು ಕೆಲವೇ ಕ್ಷಣಗಳಲ್ಲಿ ವಿಜೇಂದ್ರ ಅವರು ಮತ್ತು ಕುಮಾರಸ್ವಾಮಿ ಅವರು ಸಭೆಯನ್ನ ಮಾಡ್ತಾರೆ. ಇದು ಒಂದು ರೀತಿಯಾಗಿ ಸ್ಫೋಟಕ ಬೆಳವಣಿಗೆ. ಬೆಳಗ್ಗೆಯಿಂದ ಗಮನಿಸ್ತಾ ಇದ್ದೀವಿ. ಬೆಳಗ್ಗೆ ಏನಾಗಿತ್ತು ಅಂದ್ರೆ ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿಯಲ್ಲೇ ಒಡಕು. ಕುಮಾರಸ್ವಾಮಿ ಅವರು ಮತ್ತು ವಿಜಯೇಂದ್ರ ಅವರ ನಡುವೆ ಭಿನ್ನಾಭಿಪ್ರಾಯ ಇದೆ, ಎಲ್ಲವೂ ಸರಿ ಇಲ್ಲ ಪಕ್ಷದಲ್ಲಿ. ಎಲ್ಲ ಒಂದು ಕಡೆ ಕುಮಾರಸ್ವಾಮಿ ಅವರು ಮೈತ್ರಿಯ ವಿಚಾರದಲ್ಲಿ ತುಂಬಾ ಬೇಜಾರಾಗಿದ್ದಾರೆ ಅಂತಾನೆ ಎಲ್ಲರೂ ಅನ್ಕೊಂಡಿದ್ರು. ಅವರ ಮಾತುಗಳು ಸಹ ಅದೇ ರೀತಿಯಾಗಿ ಸ್ಪಷ್ಟಪಡಿಸ್ತಾ ಇತ್ತು. ಆದ್ರೆ ಬದಲಾದಂತ ರಾಜಕೀಯ ಸನ್ನಿವೇಶದಲ್ಲಿ ಈಗ ನಡೆದಿರ್ತಕ್ಕಂಥ ಬೆಳವಣಿಗೆಗಳನ್ನ ಗಮನಿಸ್ತಾ ಇದ್ರೆ ಎಲ್ಲ ಒಂದು ಕಡೆ ಮೇಲ್ನೋಟಕ್ಕೆ ಮಾತ್ರ ಆ ಮುನಿಸಿನ ಒಂದು ಪ್ರತಿರೂಪ ಅದನ್ನ ಆ ರೀತಿಯಾಗಿ ವ್ಯಕ್ತಪಡಿಸಿರುವಂಥದ್ದು. ಆದ್ರೆ ಒಳಗೊಳಗೆ ಬೇರೆಯದ್ದೇ ಸ್ಟ್ರಾಟರ್ಜಿ ನಡೀತಾ ಇದೆ. ಹೊರ ಪ್ರಪಂಚಕ್ಕೆ ನಾವಿಬ್ರು ಚೆನ್ನಾಗಿಲ್ಲ ಅಂತ ತೋರಿಸೋದರ ಮೂಲಕ ಆ ಒಂದು ಪರದೆಯನ್ನ ಹಾಕಿಕೊಂಡು ಪರದೆಯ ಹಿಂಭಾಗದಲ್ಲಿ ಬೇರೆಯದ್ದೇ ಒಂದು ಸ್ಟ್ರಾಟರ್ಜಿಯನ್ನ, ಪ್ಲಾನ್ಗಳನ್ನ ಮಾಡಲಾಗ್ತಾ ಇದೆ ಅನ್ನುವಂಥದ್ದು ಈಗ ಲಭ್ಯವಾಗ್ತಾ ಇರ್ತಕ್ಕಂಥ ಮಾಹಿತಿ.